ಕನ್ನಡಿನ ಸಮಸ್ತ ಭಾವಿ ವಕೀಲರಿಗೆ ಹಾಗೂ ಕನ್ನಡಿನ ಸಮಸ್ತ ವೀಕ್ಷಕರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ವೀಕ್ಷಕರೇ, ಇಂದಿನ ತರಗತಿಯಲ್ಲಿ ನಾವು 3 ಇಯರ್ಸಲ್ಲಿ ಸಂಬಂಧಪಟ್ಟಂತೆ KSLU university Hubli ಅವರು ಪ್ರಿಸ್ಕ್ರೈಬ್ ಮಾಡಿರುವಂತಹ 5ನೇ ಸೆಮಿಸ್ಟರಲ್ಲಿ ಸ್ಟಡಿ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಅಳವಡಿಸಿರುವಂಥ ಒಂದು ಸಬ್ಜೆಕ್ಟು ಪಿನಾಲಜಿ ಮತ್ತು ವಿಕ್ಟಮಾಲಜಿ ಅಂತ ಹೇಳ್ಬಿಟ್ಟು, ಕನ್ನಡದಲ್ಲಿ ಈ ಸಬ್ಜೆಕ್ಟನ್ನು ನಾವು ದಂಡಶಾಸ್ತ್ರ ಮತ್ತು ಬಲಿಪಶುಶಾಸ್ತ್ರ ಅಂತ ಕರಿತೀವಿ. ಏನು KSLU university Hubli ಅವರು ಪ್ರಿಸ್ಕ್ರೈಬ್ ಮಾಡಿರುವಂತಹ 5 ಯೂನಿಟ್ಗಳನ್ನು ಇಂದಿನ ತರಗತಿಯಲ್ಲಿ ಯಾವ ಟಾಪಿಕ್ ಇದೆ, 5 ಯೂನಿಟ್ಗಳಲ್ಲಿ ಫಸ್ಟ್ ಯೂನಿಟಲ್ಲಿ ಏನಿದೆ, ಎರಡನೇ ಯೂನಿಟಲ್ಲಿ ಏನಿದೆ, ಅದೇ ರೀತಿಯಾಗಿ 5 ಯೂನಿಟಲ್ಲಿ ನಾವು ಯಾವ ಟಾಪಿಕ್ ಮೇಲೆ ಅಥವಾ ಯಾವ ವಿಷಯ ಮೇಲೆ ನಾವು ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡಬೇಕು ಅಥವಾ ಹೆಚ್ಚು ಮಹತ್ವವನ್ನು ಕೊಡಬೇಕು, ಯಾವ ಟಾಪಿಕನ್ನು ನಾವು ಓದ್ಕೋಬೇಕು ಎಕ್ಸಾಮ್ ಪರ್ಪಸ್ ಆಗಿ ಎಂಬುದನ್ನು ಇಂದಿನ ತರಗತಿಯಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ, ಗಮನಿಸಿ. ಆತ್ಮೀಯ ಸ್ನೇಹಿತರೆ, ನೋಡಿ, ನಾನು ಕೊಟ್ಟಿರುವಂಥ ಸ್ಲೈಡ್ ನಿಮ್ಮೆಲ್ಲರಿಗೂ ಕೂಡ ಕ್ಲಿಯರಾಗಿ ಕಾಣಿಸ್ತಾ ಅಂತ ಭಾವಿಸಿದ್ದೇನೆ. ಫಸ್ಟ್ ಯೂನಿಟಲ್ಲಿ ನೋಡೋದಾದರೆ, ಯೂನಿಟ್ 1 ನೋಡೋದಾದರೆ ಪಿನಾಲಜಿ ಮತ್ತು ವಿಕ್ಟಮಾಲಜಿಯಲ್ಲಿ ಕನ್ನಡದಲ್ಲಿ ದಂಡಶಾಸ್ತ್ರ ಮತ್ತು ಬಲಿಪಶಾಸ್ತ್ರ ಅಂತ ಕರಿತೀವಿ. ತುಂಬ ಅಂದರೆ ತುಂಬ ಈಸಿ ಸಬ್ಜೆಕ್ಟು, ಇದು ಕೂಡ ತುಂಬ ಈಸಿ ಸಬ್ಜೆಕ್ಟ್ ಆಗಿರ್ತದೆ, ಈಸಿ ವೇಲ್ ಬರಿಬೋದು. Introductions, notions of punishment in law, difference between crime preventions and control, theories of punishment. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ದಂಡಶಾಸ್ತ್ರ ಸಂಬಂಧಪಟ್ಟಂತೆ ಅದ್ರ ಬಗ್ಗೆ ಪರಿಚಯ ತಿಳ್ಕೊಳ್ತೀವಿ. ಯಾವ್ಯಾವ ರೀತಿಯಾಗಿ ದಂಡಶಾಸ್ತ್ರ, ಒಂದು ಶಿಕ್ಷೆ ಅನ್ನೋದು ಯಾವ ರೀತಿಯಾಗಿ ಕಲ್ಪನೆ ಅಂದರೆ ಏನು, ಶಿಕ್ಷೆಯ ಪರಿಕಲ್ಪನೆ ಬಗ್ಗೆ ಅಧ್ಯಯನ ಮಾಡ್ತೀವಿ. ಶಿಕ್ಷೆ ಎಂಬುದರ ಉಗಮ ಪ್ರಾಚೀನ ಕಾಲದಲ್ಲಿ ಯಾವ ರೀತಿ ಇತ್ತು, ಮಧ್ಯಕಾಲದಲ್ಲಿ ಯಾವ ರೀತಿ ಇತ್ತು, ಆಧುನಿಕ ಕಾಲದಲ್ಲಿ ಯಾವ ರೀತಿ ಇತ್ತು ಎಂಬುದನ್ನು ತಿಳಿಸ್ಕೊಡ್ತೀವಿ. ಅದೇ ರೀತಿಯಾಗಿ difference between crime preventions and control, ಅಪರಾಧಕ್ಕೂ ಮತ್ತು ಅಪರಾಧ ತಡೆಗಟ್ಟಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ನಿಯಂತ್ರಣಗಳು ಏನು, ಅದು ಸಂಬಂಧಪಟ್ಟಂತೆ ಅವುಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿ ಅಂತ ಹೇಳ್ಬಿಟ್ಟು ತುಂಬ important concept difference between crime preventions and control. ಈ ಟಾಪಿಕ್ ಮೇಲೆ ನಿಮಗೆ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಮುಂದುವರೆದು ಗಮನಿಸಿ, ಥಿಯರೀಸ್ ಆಫ್ ಪನಿಷ್ಮೆಂಟು, ಶಿಕ್ಷೆಯ ಸಿದ್ಧಾಂತಗಳನ್ನು ವಿವರಿಸಿ ಅಥವಾ ದಂಡಶಾಸ್ತ್ರ ಸಂಬಂಧಪಟ್ಟಂತೆ ಇರುವ ಸಿದ್ಧಾಂತಗಳನ್ನು ವಿವರಿಸಿ ಅಂತ ಹೇಳ್ಬಿಟ್ಟು ತುಂಬ ಸರಿ 100% ಕ್ವಶನ್ಸು ಈ ಯೂನಿಟಲ್ಲಿ ಇದು ಡಿಫಾಲ್ಟ್ ಆಗಿರ್ತದೆ ಕ್ವಶನ್ಸು, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಥಿಯರೀಸ್ ಆಫ್ ಪನಿಷ್ಮೆಂಟ್, ಯಾವುದೇ ಕ್ವಶನ್ಸ್ ಪೇಪರನ್ನು ನೀವು ತೆಗೆದು ನೋಡಿ ಥಿಯರೀಸ್ ಆಫ್ ಪನಿಷ್ಮೆಂಟ್ ಅಂತ ಕೇಳಿರ್ತಾನೆ, ಅಥವಾ ಶಿಕ್ಷೆಯ ಸಿದ್ಧಾಂತಗಳನ್ನು ಅಥವಾ ಶಿಕ್ಷೆಯ ವಿವಿಧ ಸಿದ್ಧಾಂತಗಳನ್ನು ಅಥವಾ ದಂಡಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಮುಖ ಸಿದ್ಧಾಂತಗಳನ್ನು ವಿವರಿಸಿ ಅಂತ ಹೇಳ್ಬಿಟ್ಟು ಪದೇ ಪದೇ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ ನಿಮಗೆ. ಅದನ್ನು ಹೊರತುಪಡಿಸಿದರೆ ಈ ಯೂನಿಟಲ್ಲಿ ನಿಮಗೆ ದಂಡಶಾಸ್ತ್ರ ಸಂಬಂಧಪಟ್ಟಂತೆ ಶಿಕ್ಷೆಯ ಪರಿಕಲ್ಪನೆ, ಶಿಕ್ಷೆಯ ಉಗಮ, ಪ್ರಾಚೀನ ಕಾಲದಲ್ಲಿ ಮತ್ತು ಮಧ್ಯಕಾಲದಲ್ಲಿ ಸಂಬಂಧಪಟ್ಟಂತೆ ವಿವರಿಸಿ ಅಂತ ಕೇಳ್ಬೋದಾಗಿದೆ. ಅದನ್ನು ಹೊರತುಪಡಿಸಿದರೆ ನಿಮಗೆ ಅಪರಾಧ ಮತ್ತು ಅಪರಾಧ ತಡೆಗಟ್ಟಿಕೆ ಇರುವಿಕೆ ಬಗ್ಗೆ ಅದನ್ನು ಕುರಿತು ವಿವರಿಸಿ ಅಥವಾ ಚರ್ಚಿಸಿ ಅಂತ ಹೇಳ್ಬಿಟ್ಟು ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ. ಇದರೊಳಗೇನೆ ನಿಮಗೆ 6 ಮಾರ್ಕ್ಸಿಗೆ ಕೇಳ್ಬೋದು ಅಥವಾ 8 ಮಾರ್ಕ್ಸಿಗೆ ಕೇಳ್ಬೋದು, ಇಲ್ಲ 16 ಮಾರ್ಕ್ಸಿಗೆ ಕೇಳ್ಬೋದು, 10 ಮಾರ್ಕ್ಸಿಗೆ ಕೇಳ್ಬೋದು. ಇಷ್ಟೇ ಕಾನ್ಸೆಪ್ಟ್ ಇರ್ತದೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಯೂನಿಟ್ 2 ಅನ್ನು ನೋಡೋಣ. ಆಗಿದ್ರೆ ಗಮನಿಸಿ ಆತ್ಮೀಯ ಸ್ನೇಹಿತರೆ, ಯೂನಿಟ್ 2 ಅಲ್ಲಿ kinds of punishment default questions. ಇದು ಕೂಡ ತುಂಬ ಕ್ವಶನ್ಸ್ ಪೇಪರಲ್ಲಿ ರಿಪೀಟೆಡ್ ಆಗಿರುವಂಥ ಒಂದು ಕ್ವಶನ್ಸು. ಕೈಂಡ್ಸ್ ಆಫ್ ಪನಿಷ್ಮೆಂಟು ಸುಮಾರು ಒಂದು 12ರಿಂದ 13 ಕೈಂಡ್ಸ್ ಇದ್ದಾವೆ. ಅದನ್ನು ನೀವು ಓದ್ಕೊಂಡ್ರೆ ತುಂಬ ಈಸಿ ವೇಲಿ ಬರಿಬೋದು. ತುಂಬ ಈಸಿ ಕಾನ್ಸೆಪ್ಟ್ ಇದೆ ಆತ್ಮೀಯ ಸ್ನೇಹಿತರೆ. Penology, victimology is easy subject, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ತುಂಬ ಈಸಿ ಇದೆ. ಕೈಂಡ್ಸ್ ಆಫ್ ಪನಿಷ್ಮೆಂಟಲ್ಲಿ 12ರಿಂದ 13 ಕೈಂಡ್ಸ್ಗಳು ಬರ್ತವೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನನ್ನ ಕ್ಲಾಸಲ್ಲಿ. ಅದೇ ರೀತಿಯಾಗಿ snatching policies and processes, the riddle of capital punishment. ಅದನ್ನು ಹೊರತುಪಡಿಸಿದರೆ ಇಲ್ಲಿ ನಿಮಗೆ ಕೇಳೋಂಥ ಒಂದು ಕಾನ್ಸೆಪ್ಟ್ ಬಂದುಬಿಟ್ಟು ಮರಣದಂಡನೆ, ಕ್ಯಾಪಿಟಲ್ ಪನಿಷ್ಮೆಂಟ್ ಅಂತ ಕರಿತೀವಿ. ಮರಣದಂಡನೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಮರಣದಂಡನೆ ಇದೆ, ಮರಣದಂಡನೆ ವಿಧಿಸುವುದು ಸೂಕ್ತವೇ ಅಥವಾ ರಾಷ್ಟ್ರ ಕ್ಷಮಾದಾನ ಅಧಿಕಾರ ಏನಾರ ಇದೆ ಸಂಬಂಧಪಟ್ಟಂತೆ, ನಮ್ಮ ಇಂಡಿಯನ್ ಪಿನಲ್ ಕೋಡಲ್ಲಿ ಏನು ಹಿಂದಿನ ಈಗೇನು ಹೊಸ ಆ್ಯಕ್ಟ್ ಇದೆ BNS, ಅದಕ್ಕಿಂತ ಮುಂಚೆ ಇಂಡಿಯಾ IPC ಅಂತಿತ್ತು. IPC Indian Penal Code 1860, ಅದರಲ್ಲಿ ಯಾವ ಯಾವ ಕಲಂಗಳು ಅಥವಾ ಯಾವ ಯಾವ ಪ್ರಕರಣಗಳು ಮರಣದಂಡನೆಗೆ ಸೂಚಿಸ್ತವೆ ಅಂತ ಹೇಳ್ಬಿಟ್ಟು ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ. ಅದನ್ನು ನೀವು ಮಾಡಿಫೈ ಮಾಡ್ಕೊಳ್ಳಿ. BNS IPC ಎರಡನ್ನೂ ಕೂಡ ಮರ್ಜ್ ಮಾಡಿಬಿಟ್ಟು ಅಲ್ಲಿರೋ ಸೆಕ್ಷನ್ನು ಮತ್ತು ಇಲ್ಲಿರೋ ಸೆಕ್ಷನ್ಗಳನ್ನು ಬರಿಬೇಕಾಗ್ತದೆ. ಅದು ಕೂಡ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ ನಿಮಗೆ. ಅದನ್ನು ಹೊರತುಪಡಿಸಿದರೆ ಕ್ಯಾಪಿಟಲ್ ಪನಿಷ್ಮೆಂಟನ್ನು ಭಾರತದಲ್ಲಿ ಯಾವ ರೀತಿಯ ಉಗಮವಾಯಿತು, ಅದಕ್ಕೊಂದು ಸ್ಥಾನಮಾನ ಯಾವ ರೀತಿ ಇದೆ, ತರ್ಕಬದ್ಧ ನಿಯಮಗಳು ಏನು, ಪ್ರಮುಖ ಪ್ರಕರಣಗಳನ್ನು ವಿವರಿಸಿ, ಯಾವ ಸಂದರ್ಭದಲ್ಲಿ ನಾವು ಮರಣದಂಡನೆ ನೀಡಬೇಕಾಗ್ತದೆ, ಎಲ್ಲ ಪ್ರಕರಣದಲ್ಲಿ ನೀಡ್ಬೋದಾ ಅಥವಾ ಯಾವ ರೇರೆಸ್ಟ್ ರೇರ್ ಪ್ರಕರಣದಲ್ಲಿ, ವಿರಳಾತೀತ ವಿರಳ ಪ್ರಕರಣದಲ್ಲಿ ಮಾತ್ರ ನೀಡ್ಬೋದಾ ಅಂತ ಕ್ವಶನ್ಸು ಉದ್ಭವ ಆಗ್ತವೆ. ನನಗೆ ಈಗ ಅರ್ಥ ಆಗಲ್ಲ ನಿಮ್ಗೆ ಹೇಳಿದರೆ, ಬಟ್ ಕಾನ್ಸೆಪ್ಟ್ ನೆನಪಿರಲಿ ಅಷ್ಟೇ. ವಿರಳಾತೀತ ವಿರಳ ನಾವು ನೆನ್ಪಿಟ್ಕೊಳ್ಳಿ, ಮುಂದೆ ಕ್ವಶನ್ಸ್ ಪೇಪರ್ ನೋಡಿದಾಗ ನಿಮಗೆ ಗೊತ್ತಾಗ್ತದೆ. ಮುಂದುವರೆದು ಗಮನಿಸಿ, ಯೂನಿಟ್ 3 ಪ್ರಿಸನ್ಸ್ ರಿಫಾರ್ಮ್ಸ್, ಜೈಲು ಸುಧಾರಣೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಜೈಲು ಸುಧಾರಣೆ ಯಾವ ರೀತಿ ಆಗ್ತದೆ, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟು ನಿಮಗೆ ಎಕ್ಸಾಮ್ ಪರ್ಪಸ್ಸು. ಇದ್ರ ಮೇಲೆ ಕಂಪಲ್ಸರಿ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ. ಒಂದು ಜೈಲು ಸುಧಾರಣೆಯನ್ನು ನೀವು ಯಾವ ರೀತಿಯಾಗಿ ನಿಭಾಯಿಸಬಹುದು ಅಥವಾ ಜೈಲು ಸುಧಾರಣೆ ಅಂದರೆ ಏನು, ಆ ಸಂಬಂಧಪಟ್ಟಂತೆ ಇರುವಂತಹ ನಿಯಮಗಳನ್ನು ವಿವರಿಸಿ, ಪದೇ ಪದೇ ಕೇಳ್ತಾ ಇರ್ತಾನೆ. ಅದೇ ರೀತಿಯಾಗಿ ಆಲ್ಟರ್ನೇಟಿವ್ಸ್ ಟು ಇಂಪ್ರಿಸ್ಮೆಂಟ್, ಅದನ್ನು ಹೊರತುಪಡಿಸಿದರೆ ಇಂಪ್ರಿಸ್ಮೆಂಟ್ ಎಷ್ಟು ವರ್ಷ ಇದೆ ಆಲ್ಟರ್ನೇಟಿವ್ ಆಗಿ, ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ. ಇದರಲ್ಲಿ ನಿಮಗೆ ಪ್ರಿಸನ್ಸ್ ರಿಫಾರ್ಮ್ಸಲ್ಲಿ ಜೈಲು ಸುಧಾರಣೆ ಬಗ್ಗೆ ಕೇಳ್ಬೋದು, ಕೈದಿಗಳ ಹಕ್ಕುಗಳ ಬಗ್ಗೆ ಕೇಳ್ಬೋದು, ಪೊಲೀಸ್ಗೆ ಸಂಬಂಧಪಟ್ಟಂತೆ ಪೊಲೀಸರ ರಚನೆ ಯಾವ ರೀತಿ ಆಗಿದೆ ನಮ್ಮ ಕರ್ನಾಟಕದಲ್ಲಿ ಅಥವಾ ನಮ್ಮ ಭಾರತದಲ್ಲಿ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅರ್ಥ ಮಾಡ್ಕೊಳ್ಳಿ. ಯೂನಿಟ್ 3ಯಲ್ಲಿ ನಿಮಗೆ 3 ಕಾನ್ಸೆಪ್ಟ್ ಮೇಲೆ ಒಂದು ಟಾಪಿಕ್ ಒಂದು ಕ್ವಶನ್ಸನ್ನು ಕೇಳ್ತಾ ಹೋದರೆ, ಇನ್ನೊಂದು ಟಾಪಿಕಲ್ಲಿ ನಿಮಗೆ victimology introductions, history and philosophy, ಬಲಿಪಶುಶಾಸ್ತ್ರದ ಉಗಮ, ಬಲಿಪಶುಶಾಸ್ತ್ರ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ. ಯೂನಿಟ್ 3ಯಲ್ಲಿ ನಿಮಗೆ ವಿಕ್ಟಿಮಾಲಜಿ ಇಂಟ್ರೊಡಕ್ಷನ್ ಯಾವ ರೀತಿಯಾಗಿ ಸ್ಟಾರ್ಟ್ ಆಗ್ತಿದೆ, ವಿಕ್ಟಿಮಾಲಜಿನ ಟಾಪಿಕ್ ಬಂದುಬಿಟ್ಟು ನಿಮಗೆ ಯೂನಿಟ್ 3ಯಲ್ಲಿದೆ. ಬಲಿಪಶು ಸಂಬಂಧಪಟ್ಟಂತೆ ಅದರ ಪರಿಚಯನ ಅಥವಾ ಪರಿಕಲ್ಪನೆ ತಿಳ್ಕೊಳ್ತೀವಿ. ಹಿಸ್ಟ್ರಿ ಆ್ಯಂಡ್ ಫಿಲಾಸಫಿ ಸಂಬಂಧಪಟ್ಟಂತೆ ಬಲಿಪಶುಶಾಸ್ತ್ರದ ಇತಿಹಾಸ ಮತ್ತು ತತ್ವಗಳು, ಪ್ರಮುಖ ತತ್ವಗಳ ಬಗ್ಗೆ ತಿಳಿಸ್ಕೊಡ್ತೀವಿ. ನಿಮಗೆ ಯೂನಿಟ್ 3ಯಲ್ಲಿ ಪದೇ ಪದೇ ಕೇಳೋ ಕಾನ್ಸೆಪ್ಟ್ ಬಂದ್ಬಿಟ್ಟು ನಿಮಗೆ ಜೈಲು ಸುಧಾರಣೆ ಬಗ್ಗೆ ಕೇಳ್ತಾ ಇರ್ತಾನೆ, ಇಲ್ಲ ಅಂದರೆ ಪೊಲೀಸ್ ರಚನೆ ಕೇಳ್ತಾ ಇರ್ತಾನೆ, ಇಲ್ಲ ಅಂದರೆ ಕೈದಿಗಳಿಗಿರುವಂತಹ ಸಂವಿಧಾನಿಕ ಹಕ್ಕುಗಳ ಬಗ್ಗೆ ಕೇಳ್ತಾ ಇರ್ತಾನೆ. ಅಷ್ಟನ್ನು ಕೇಳ್ಬೋದು ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ ಆತ್ಮೀಯ ಸ್ನೇಹಿತರೆ ನಾನು.
ಇನ್ನು ಯೂನಿಟ್ 4 ಅನ್ನು ನೋಡೋದಾದರೆ ವಿಕ್ಟಿಮಲಿಗೆ ಸಂಬಂಧಪಟ್ಟಂತೆ ಬಲಿಪಶುಶಾಸ್ತ್ರ ಯೂನಿಟ್ 1, 2 ಅಲ್ಲಿ 3ವರೆಗೂ ದಂಡಶಾಸ್ತ್ರ ಇದೆ. ಮುಂದುವರೆದ ಭಾಗ ಯೂನಿಟ್ 3 ಅರ್ಧದಿಂದ ನಿಮಗೆ ಬಲಿಪಶುಶಾಸ್ತ್ರ ಸ್ಟಾರ್ಟ್ ಆಗ್ತದೆ. ವಿಕ್ಟಿಮಾಲಜಿಯಲ್ಲಿ ಯುರೋಪಿಯನ್ ಎಕ್ಸ್ಪೀರಿಯನ್ಸ್ ಯಾವ ರೀತಿಯಾಗಿ ನಾವು ಯುರೋಪಿಯನ್ ಕಂಟ್ರಿಗಳಲ್ಲಿ ಬಲಿಪಶುಶಾಸ್ತ್ರವನ್ನು ನೋಡ್ತಾ ಇದ್ದೀವಿ ಎಂಬುದ್ರ ಬಗ್ಗೆ ತಿಳ್ಕೊಳ್ತೀವಿ. ಅದೇ ರೀತಿಯಾಗಿ ಅಮೇರಿಕನ್ ಎಕ್ಸ್ಪೀರಿಯನ್ಸ್ ಯಾವ ರೀತಿಯಾಗಿ ಅವಲೋಕನವನ್ನು ಮಾಡ್ತಿದ್ದಾರೆ, ಅಲ್ಲಿರುವಂತಹ ವಿಕ್ಟಿಮಾಲಜಿಯನ್ನು ಅಥವಾ ಅಲ್ಲಿರುವಂತಹ ಬಲಿಪಶುಶಾಸ್ತ್ರವನ್ನು ಯಾವ ರೀತಿ ಅಳವಡಿಸಿಕೊಳ್ಳಲಾಗಿದೆ, ಯುರೋಪಿಯನ್ನಲ್ಲಿರ್ಬೋದು, ಇಂಗ್ಲೆಂಡಲ್ಲಿರ್ಬೋದು, ಅಮೇರಿಕಾದಲ್ಲಿರ್ಬೋದು, ಇದೇ ರೀತಿಯಾಗಿ ಅನೇಕ ಒಂದು 4-5 ಸ್ಟೇಟಲ್ಲಿ ನಿಮಗೆ ಕೇಳ್ತಾ ಇರ್ತಾನೆ ಆತ್ಮೀಯ ಸ್ನೇಹಿತರೆ. ಅದನ್ನು ಹೊರತುಪಡಿಸಿದರೆ ವಿಕ್ಟಿಮ್ ವಿಟ್ನೆಸಸ್ ಅಸಿಸ್ಟೆಂಟ್ಸ್ ಪ್ರೋಗ್ರಾಮ್ಸ್, ವಿಕ್ಟಿಮ್ಸ್ಗೆ ಸಂಬಂಧಪಟ್ಟಂತೆ, ಸಂತ್ರಸ್ತರಿಗೆ ಸಂಬಂಧಪಟ್ಟಂತೆ ನಮ್ಮ ಸರ್ಕಾರಗಳು ಅಥವಾ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರಗಳಿರ್ಬೋದು, ಯಾವ್ಯಾವ ಯೋಜನೆಗಳನ್ನು ಮಾರ್ಪಾಡು ಮಾಡಿದೆ ಅಥವಾ ಅಂತಹ ಸಂತ್ರಸ್ತರಿಗೆ ಯಾವ್ಯಾವ ಯೋಜನೆಗಳನ್ನು ಜಾರಿಗೆ ತಂದಿದೆ ಅಂತ ಹೇಳ್ಬಿಟ್ಟು ಕ್ವಶನ್ಸನ್ನು ನಿಮಗೆ ಶಾರ್ಟ್ ನೋಟ್ಸಿಗೆ ಕೇಳ್ತಾ ಇರ್ತಾನೆ ಇದರಲ್ಲಿ. ಅದನ್ನು ಹೊರತುಪಡಿಸಿದರೆ ರೆಸ್ಟಿಟ್ಯೂಷನ್ಸ್ ಅಂತ ಕರಿತೀವಿ, ತುಂಬ ಇಂಪಾರ್ಟೆಂಟು. ಇದನ್ನು ನಾವು ಕನ್ನಡದಲ್ಲಿ ಪುನರ್ಪ್ರಾಪ್ತಿ, ತುಂಬ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ. ಈ ಪುನರ್ಪ್ರಾಪ್ತಿ ಅನ್ನೋ ವರ್ಡ್ ನೆನಪಿರಲಿ ನಿಮಗೆ. ಈ ಕಾನ್ಸೆಪ್ಟ್ ಮೇಲೆ ನಿಮಗೆ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ನಿಮಗೆ. ಯೂನಿಟ್ 4 ನಿಮಗೆ ಭಾರತದ ಬಗ್ಗೆ ಕೇಳ್ಬೋದು, ಇಲ್ಲ ಅಂದರೆ ಯುರೋಪಿಯನ್ ಕೇಳ್ಬೋದು, ಅಮೆರಿಕದ ಬಗ್ಗೆ ಎಕ್ಸ್ಪೀರಿಯನ್ಸ್ ಕೇಳ್ಬೋದು, ಯಾವ ರೀತಿಯಲ್ಲಿ ಅಳವಡಿಸಲಾಗಿದೆ ಬಲಿಪಶುಶಾಸ್ತ್ರ ಅಮೆರಿಕದಲ್ಲಿ ಯಾವ ರೀತಿ ಇದೆ, ಭಾರತದಲ್ಲಿ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಇಂಗ್ಲೆಂಡ್ನಲ್ಲಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾನೆ. ಅದನ್ನು ಹೊರತುಪಡಿಸಿದರೆ ನಿಮಗೆ ರೆಸ್ಟಿಟ್ಯೂಷನ್ಸ್, ಪುನರ್ಪ್ರಾಪ್ತಿ ಅಂತ ಕರಿತೀವಿ ಕನ್ನಡದಲ್ಲಿ. ಈ ಕಾನ್ಸೆಪ್ಟ್ ಮೇಲೆ ನಿಮಗೆ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಯೂನಿಟ್ 5 ಏನು ಕೇಳ್ಬೋದು ನೋಡೋದಾದರೆ ವಿಕ್ಟಿಮಾಲಜಿ, ಇಂಡಿಯನ್ ಎಕ್ಸ್ಪೀರಿಯನ್ಸ್, ಇದರಲ್ಲಿ ಇಂಡಿಯನ್ ಎಕ್ಸ್ಪೀರಿಯನ್ಸ್ ಅನ್ನು ಕೇಳಿದ್ದಾನೆ. Legal framework, role of courts, role of NHRC, National Human Rights Commissions ಇರ್ಬೋದು, ಮಾನವ ಹಕ್ಕುಗಳ ಆಯೋಗಕ್ಕೆ ಸಂಬಂಧಪಟ್ಟಂತೆ ಅದರದಾದ ಒಂದು ಆಯೋಗ ಇರ್ತದೆ. ಆ ಆಯೋಗಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ 6 ಮಾರ್ಕ್ಸಿಗೆ ಇಲ್ಲ 8 ಮಾರ್ಕ್ಸಿಗೆ ಇಲ್ಲ 16 ಮಾರ್ಕ್ಸಿಗೆ ಕೆಲವೊಂದು ಕ್ವಶನ್ಸನ್ನು ತೆಗೆದ್ರೆ ಇಂಡಿಯನ್ ಎಕ್ಸ್ಪೀರಿಯನ್ಸ್ ಇದನ್ನು ರೇರೆಸ್ಟ್ ರೇರ್ ಕೇಳ್ತಾನೆ. ಇದರಲ್ಲಿ ಲೀಗಲ್ ಫ್ರೇಮ್ ವರ್ಕ್ ಇದೆಯಲ್ಲ, ತುಂಬ ಇಂಪಾರ್ಟೆಂಟ್ ಆತ್ಮೀಯ ಸ್ನೇಹಿತರೆ. ಇದ್ರ ಮೇಲೆ ನಿಮಗೆ ಲೀಗಲ್ ಫ್ರೇಮ್ ವರ್ಕ್ ಇಂಡಿಯಾದಲ್ಲಿ ಯಾವ ರೀತಿಯಾಗಿ ಬಲಿಪಶುಶಾಸ್ತ್ರ ಸಂಬಂಧಪಟ್ಟಂತೆ ಕಾನೂನುಗಳನ್ನು ಮಾರ್ಪಡಿಸಲಾಗಿದೆ, ಕಾನೂನುಗಳು ಯಾವ್ಯಾವ ಇದಾವೆ, ಇದರಲ್ಲಿ ನಿಮಗೆ CRPC ಅಂತ ಇತ್ತು ಆತ್ಮೀಯ ಸ್ನೇಹಿತರೆ ಹಿಂದೆ, ಈಗ BNSS ಅಂತ ಮಾಡಿದ್ದಾರೆ. ಏನು CRPC ಅಂದರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡಲ್ಲಿ ಅಥವಾ ದಂಡ ಪ್ರಕ್ರಿಯೆ ಸಮಿತಿ ಸಂಬಂಧಪಟ್ಟಂತೆ ಭಾರತದಲ್ಲಿ ವಿಕ್ಟಿಮಲಜಿ ಬಲಿಪಶು ಸಂಬಂಧಪಟ್ಟಂತೆ ಇರುವಂತಹ ನಿಬಂಧನೆಗಳನ್ನು ಅಥವಾ ಉಪಬಂಧಗಳನ್ನು ವಿವರಿಸಿ ಅಂತ ಕೇಳ್ತಾ ಇರ್ತಾನೆ. ಈಗ ಮಾಡಿಫೈ ಆಗಿರೋದ್ರಿಂದ, ರೀಪ್ಲೇಸ್ ಆಗಿರೋದ್ರಿಂದ ನೀವು BNSS ಅನ್ನು ಸ್ವಲ್ಪ ಸೆಕ್ಷನ್ಗಳನ್ನು ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ. ಯಾವ ಸೆಕ್ಷನ್ ಬರ್ತಾವ ಅಂತ ಹೇಳ್ಬಿಟ್ಟು ನಾನು ಮುಂದಿನ ತರಗತಿಯಲ್ಲಿ ಡೀಟೇಲ್ ಆಗಿ ಒನ್ ಬೈ ಒನ್ ಆಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇದರಲ್ಲಿ ನಿಮಗೆ ಯೂನಿಟ್ 5 ಈಸಿ ಇರ್ತದೆ. ಒಂದು ಇಂಡಿಯನ್ ಎಕ್ಸ್ಪೀರಿಯನ್ಸನ್ನು ಕೇಳ್ತಾನೆ ಬಲಿಪಶು ಸಂಬಂಧಪಟ್ಟಂತೆ. ಅದನ್ನು ಹೊರತುಪಡಿಸಿದರೆ legal framework must and should questions, ಇದು ಕಂಪಲ್ಸರಿಯಾಗಿ ಕ್ವಶನ್ಸನ್ನು ಕೇಳಿರ್ತಾನೆ. ಅದನ್ನು ಹೊರತುಪಡಿಸಿದರೆ NHRC, National Human Rights Commissions, ಮಾನವ ಹಕ್ಕುಗಳ ಆಯೋಗಕ್ಕೆ ಸಂಬಂಧಪಟ್ಟಂತೆ ವಿಕ್ಟಿಮಾಲಜಿ ಅವರಿಗೆ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತದೆ, ಅದು ಕೂಡ ಕೇಳೋ ಅಂಥ ಒಂದು ಕಾನ್ಸೆಪ್ಟ್ ಆಗಿರ್ತದೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಾನು ಹಿಂದಿನ ತರಗತಿಯಲ್ಲಿ ಪಿನಾಲಜಿ ಮತ್ತು ವಿಕ್ಟಿಮಾಲಜಿ ಸಂಬಂಧಪಟ್ಟಂತೆ ಕ್ರಿಮಿನಲ್ ಸಬ್ಜೆಕ್ಟ್ ಸ್ಟೈಡ್ ಯಾರು ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಲ್ಲ, ಆ ವಿದ್ಯಾರ್ಥಿಗಳಿಗೆ ಈ ಸಬ್ಜೆಕ್ಟ್ ತುಂಬ ಇಂಪಾರ್ಟೆಂಟ್ ಆಗಿದೆ ಅಥವಾ ತುಂಬ ಮಹತ್ವವನ್ನು ಹೊಂದಿರ್ತದೆ. ಹಿಂದಿನ ತರಗತಿಯಲ್ಲಿ ನಾನು ಒನ್ ಬೈ ಒನ್ ಆಗಿ ಎಲ್ಲ ಯೂನಿಟ್ಗಳನ್ನು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗೋ ರೀತಿಯಲ್ಲಿ ಸ್ಥಳೀಯ ಭಾಷೆಯಲ್ಲಿ ತಿಳಿಸಿಕೊಟ್ಟಿದ್ದೇನೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೊಮ್ಮೆ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಲಿ 3 ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಸೆಮಿಸ್ಟರ್ಗಳು ಕೂಡ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಲಭ್ಯವಿದ್ದು, ನೋಟ್ಸಸ್ ಇರ್ಬೋದು, ಕ್ಲಾಸಸ್ ಇರ್ಬೋದು, ಬ್ಯಾಕ್ಲಾಗ್ ಸ್ಟೂಡೆಂಟ್ಸ್ ಇರ್ಬೋದು, ಡೌಟ್ ಸೆಷನ್ಸ್ ಇರ್ಬೋದು, 24x7. ಮತ್ತು ಇದಲ್ಲದೆ ನಿಮಗೆ ಫ್ರೀ ಲೀಗಲ್ ಕನ್ಸಲ್ಟೆನ್ಸಿಯನ್ನು ಕೂಡ ಕೊಡ್ತಾ ಇದ್ದೀವಿ ಉಚಿತವಾಗಿ. ಆ್ಯಸ್ ಪರ್ ಸ್ಟೂಡೆಂಟ್ ಆಗಿ, ಸ್ಟೂಡೆಂಟಿಗೆ ಮಾತ್ರ, ನಮ್ಮಲ್ಲಿ ಕ್ಲಾಸಸ್ಸನ್ನು ತೆಗೆದುಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಫ್ರೀ ಲೀಗಲ್ ಕನ್ಸಲ್ಟೆನ್ಸಿ ಸಿಗುತ್ತದೆ. ಅದನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಉಚಿತ ಲೀಗಲ್ ಕನ್ಸಲ್ಟೆನ್ಸಿಯನ್ನು ಕೊಡಲಿಕ್ಕೆ ಬರೋದಿಲ್ಲ. ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆತ್ಮೀಯ ಸ್ನೇಹಿತರೆ, ನಿಮಗೆ ಏನೇ ಡೌಟ್ ಇದ್ದರೂ ಕೂಡ ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಸಂಪರ್ಕಿಸಿ ಅಥವಾ 7353872963ಗೆ ಕರೆ ಮಾಡೋದರ ಮುಖಾಂತರ ನಿಮ್ಮ ಸಂದೇಹಗಳನ್ನು ಪರಿಹರಿಸಿಕೊಳ್ಬೋದಾಗಿ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.